ನಾವು ಚಿಕ್ಕವರಿದ್ದಾಗ ಅವ್ರ ಮೂವೀಸ್ ಎಲ್ಲ ನೋಡ್ತಿದ್ದವರು. ನೋಡ್ತಿರ್ಬೇಕಾದ್ರೆ ನಾನು ಇಮ್ಯಾಜಿನೂ ಮಾಡ್ಕೊಂಡಿರ್ಲಿಲ್ಲ ನಾನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತೀನಿ ಅಂತ. It Was ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು.
hmm.
ಕಲಿಯೋದು ತುಂಬ ಇದೆ. ಆ್ಯಕ್ಟಿಂಗ್ ವೈಸ್ ಅಲ್ಲದೇನು ಜೀವನದ ಪಾಠ ತುಂಬ, ಅವ್ರು ತುಂಬ ಎಕ್ಸ್ಪೀರಿಯನ್ಸ್ಡ್. ಸೊ ಅವರಿಂದ ಕಲಿಯೋದು ತುಂಬ ಇದೆ. ಆ್ಯಂಡ್ ಕಾಲ್ ಮಾಡ್ತಾ ಇರ್ತಾರೆ, ಅಂದರೆ ಶೂಟ್ ಇಲ್ಲ ಅಂದಾಗ್ಲೂ ಏನು ಮಾಡ್ತಿದ್ಯಾ, ಯಾವಾಗ ಶೂಟ್ ಹೇಳಿದ್ರ, ಡೇಟ್ಸ್ ಕೊಟ್ರಾ, ಅದು ಇದು ಅಂತೆಲ್ಲ ಕೇಳ್ತಾ ಇರ್ತಾರೆ. ಆ್ಯಂಡ್ ನಾನು ಸಜೆಷನ್ಸ್ ತೊಗೋತಾ ಇರ್ತೀನಿ. ಒಂಥರ ಈ ಸೆಟ್ಟಲ್ಲಿ ಎಲ್ಲರಿಗೂ ಒಂಥರ ಆಪ್ತರು ಅಂತಲೇ ಹೇಳ್ಬೋದು. ಅವ್ರು ಇದ್ದಿದ್ದ ದಿನ ಎಲ್ಲ ಊಟ ಇರುತ್ತೆ, ಕೇಳಿ ಏನು ಬೇಕು ಅಂತ ಕೇಳಿ ತರ್ಸ್ಕೊಡ್ತಾರೆ.
ವಾವ್.
ಸೊ ಒಂಥರ ಚೆನ್ನಾಗಿರುತ್ತೆ. We will enjoy. Scene ಅಂತ ಬಂದಾಗ ತಪ್ಪು ಮಾಡಿದ್ರೆ ಬೈಯೋದೆ ಎಲ್ರ ಮುಂದೆ, ಏನು ಹಂಗೆ ಹಿಂಗೆ ಅಂತಾನೆ ಬೈಯೋದು.
ಹ್ಮ್.
ಸೊ ಚೆನ್ನಾಗಿರುತ್ತೆ. ಎಲ್ಲರೂ ಅವರು ನಾನು ಸೀನಿಯರು, ನಾನು ತುಂಬ ಹಿರಿ ನಟ, ಅದು ಆ ಹಮ್ಮೆ ಇಲ್ಲ ಅವರಿಗೆ. He'll be very down to earth. ಎಲ್ಲ ಬೈಯೋದಿದ್ರೆ ಬೈತಾರೆ, ಹೊಗಳೋದಿದ್ರೆ ಹೊಗಳುತ್ತಾರೆ. ಒಂಥರ ನಿಷ್ಕಲ್ಮಶ ಮನಸ್ಸು ಒಂಥರ. ನಾನು ಅವ್ರು ಒಂದೊಂದ್ಸಲ ನಾನು ಹೇಳ್ತಾ ಇರ್ತೀನಿ, the way he behaves ಅಲ್ವಾ, ಒಂದೊಂದು ನೋಡ್ತಾ ಇದ್ರೆ ಎಷ್ಟು ಮಗು ಥರ ಅಂತ ಅನ್ಸ್ತೀನಿ. ನಾನು ಅಕ್ಕಂಗೆ ಹೇಳ್ತಾ ಇರ್ತೀನಿ, ಸಾಧನಕ್ಕ ಹಂಗೆ, ಅಕ್ಕ ಎಷ್ಟು ಇನ್ನೋಸೆನ್ಸ್ ಇದೆ ಅಲ್ವಾ, ಎಷ್ಟು ಮುಗ್ಧತೆ ಇದೆ ಅಲ್ವಾ ಅಂತ. ಸೊ ಏನೇ ಇದ್ರು ಡೈರೆಕ್ಟಾಗಿ ಹೇಳ್ತಾರೆ ಅವರು.
ಸೊ ಕಲಿಯೋದು ತುಂಬಾ ಇದೆ. ಆ ಇನ್ನೋಸೆನ್ಸ್ ಪ್ರಾಬಬ್ಲಿ ನಮ್ಮೆಲ್ರಿಗೂ ಬೇಕು.
ಕಲಿಯೋದು ತುಂಬ. ಹ್ಮ್
ಎಸ್, ಸೊ ನೀವಾಗ್ಲೇ ಹೇಳಿದ್ರಿ ತೆಲುಗು ಧಾರಾವಾಹಿನ ನನಗೆ ಭಾಷೆನೇ ಬರಲ್ಲ, ಹೇಗಪ್ಪ ಹೋಗೋದು ಅಂತ ಅಂತಿದೆ ಅಂತ. ಸೊ ತೆಲುಗು ಸ್ಮಾಲ್ ಸ್ಕ್ರೀನ್ ಆಡಿಯನ್ಸ್ಗೂ ನೀವು ಪರಿಚಿತರು.
ಹ್ಮ್
ಆ ಹಂಸಗೀತಂ ಧಾರಾವಾಹಿ ಮಾಡಿದ್ರಿ, ಅದರಲ್ಲಿ ಪಾತ್ರ ಮಾಡಿದ್ರಿ. ಸೊ ಅದು ಹೇಗಿತ್ತು, ಆ ಪಾತ್ರ ಹೇಗಿತ್ತು ಆ್ಯಂಡ್ ಆ ಪಾತ್ರಕ್ಕೆ ನೀವೇ ಡಬ್ ಮಾಡ್ತಿದ್ರಾ? ತೆಲುಗು ಸಂಪರ್ಕ ಹೇಗಾಯ್ತು ಅಂತ ಹೇಳಿ.
ಡಬ್ಬಿಂಗ್ ನಾ ಮಾಡ್ತಿರ್ಲಿಲ್ಲ. ಸ್ಟಾರ್ಟಿಂಗಲ್ಲಿ ಏನೂ ಬರ್ತಿರ್ಲಿಲ್ಲ ನನ್ಗೇನು, ನನ್ನ ಮೂವೀಸು ನೋಡ್ತಿರ್ಲಿಲ್ಲ ತೆಲುಗು.
ಹ್ಮ್.
ಬಟ್ ಅಲ್ಲಿ ಹೋದ್ಮೇಲೆ ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸಲ್ಲೆಲ್ಲ ನಾನು ಹಿ ತೆಲುಗು ಕಲ್ತ್ಬಿಟ್ಟೆ.
ಹ್ಮ್.
ಅದು ಹೆಂಗೆ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಕೆಲವೊಂದು ಇಷ್ಟಿಷ್ಟು ವರ್ಡ್, ಚಿಕ್ಕ ಚಿಕ್ಕ ವರ್ಡು ಹೆಂಗೆ ಕಲಿಯೋದಪ್ಪ, ಹೆಂಗೆ ಕಲಿ ಕಲಿತೀನ ಇದು ಅನ್ನೋದು ನನಗೆ ಡೌಟ್ ಇತ್ತು. ಬಟ್ ಅದು ಹೋ ಮಾತಾಡ್ತಾ ಮಾತಾಡ್ತಾ ಕಲ್ತ್ಕೊಂಡೇ ಬಿಟ್ಟೆ. ಅಂದರೆ ಸ್ಟಾರ್ಟಿಂಗ್ ಕಲಿಯುವಾಗ ಮಾತಾಡುವಾಗ ತಪ್ಪಾಗೋದಲ್ವಾ, ನಕ್ಕಿದ್ರೂ ಪರವಾಗಿಲ್ಲ, ನಾನು I used to talk in Telugu only.
ಹ್ಮ್.
ಆಮೇಲೆ ಮೂವೀಸ್ ನೋಡೋಕೆ ಸ್ಟಾರ್ಟ್ ಮಾಡಿದೆ, ತೆಲುಗು ಮೂವೀಸ್ ನೋಡೋಕೆ ಸ್ಟಾರ್ಟ್ ಮಾಡಿದೆ. ಅರ್ಧ ಮೂವೀಸ್ ನೋಡಿನೇ ಕಲ್ತಿದ್ದೀನಿ. ಸಬ್ ಸಬ್ ಟೈಟಲ್ಸ್ ಎಲ್ಲ ಬರುತ್ತಲ್ಲ, ಅದು ನೋಡ್ಕೊಂಡು ಕಲ್ತಿದ್ದೀನಿ. ಅದಾದಮೇಲೆ ನನಗೆ ನನಗೆ ಆ್ಯಕ್ಚುಲಿ ಪರ್ಫಾರ್ಮೆನ್ಸೂ ನಾನು ಅಲ್ಲೇ ಕಲಿತೆ ಅಂತಲೂ ಹೇಳ್ಬೋದು. ನಮ್ಮ ಅಮ್ಮನ ಪಾತ್ರ ಮಾಡ್ತಾಯಿದ್ರು ಅವರು, ಪ್ರಭಾವತಿ ಮ್ಯಾಮ್ ಅಂತ.
ಹ್ಮ್.
ಅವರು ಅಲ್ಲಿ ಸಿನಿಮಾ ಆರ್ಟಿಸ್ಟು, ಇಲ್ಲಿ ದೊಡ್ಡಣ್ಣ ಸರ್ ಹೇಗೆ ಅವರು ಅಲ್ಲಿ ಸಿನಿಮಾ ಆರ್ಟಿಸ್ಟು.
ಹ್ಮ್.
ಅವರು ನಮ್ಮಮ್ಮ ಅಲ್ಲಿ ನನಗೆ. ಅವರು ಈಗ ನಾವು ಯೂಶಲಿ ಹೆಂಗೆ ಅಂದರೆ ಕೊಟ್ಟಿರೋ ಡೈಲಾಗ್ನ ಹೆಂಗೆ ಕನ್ವೆ ಮಾಡಬೇಕು ಹೇಳಬೇಕು ಒಂಥರ ಬೈ ಹಾರ್ಟ್ ಮಾಡಿ ಹೇಳೋದು, ಆ ಥರ ಇದ್ದಿದ್ದು.
ಹ್ಮ್.
ಬಟ್ ಅವರು she used to be that character, she used to feel ಮಾಡಿ ಪ್ರತಿಯೊಂದು. ಇವಾಗ ನಾನೇನೋ ಇಲ್ಲಿ ಕುತ್ಕೋಬೇಕು ಅಂದರೆ ನಾ ಹೆಸಿಟೇಟ್ ಮಾಡ್ತೀನಿ. ಅಂದರೆ ನಾನು ಮಾಡ್ತಿದ್ದಿದ್ದ ಪಾತ್ರ ಅಲ್ಲೂ middle class, lower middle class family, so hesitate ಮಾಡೋದು ಆ ಥರ ಇಲ್ಲ. ಅವ್ರು ಕುತ್ಕೊಳ್ ಕುತ್ಕೊಳ್ತೀಯ, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅದು ಒಂಥರ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ ಅಷ್ಟು. She use to ಅವ್ರನ್ನ ನೋಡಿನೇ ನಾನು I use to admire, ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ, ಎಷ್ಟು ಪಾತ್ರನ ಫೀಲ್ ಮಾಡ್ತಾ ಇದ್ದಾರೆ ಅಂತ. ಅಲ್ಲೂ ಅದನ್ನು ನಾನು ಅವ್ರ ಹತ್ರನೇ ನೋಡಿ ಕಲಿತೆ.
ಬಟ್ ನಂಗೆ ಭಯ ಆಗೋದು, ಅವರು ಎಲ್ಲ ಹೇಳ್ಕೊಡ್ತಿದ್ರು, ಬಟ್ ಅವ್ರ ಟೈಮಿಂಗ್ಸ್ ಇರ್ತಾ ಇತ್ತು ನೈಟ್ ಟೈಮು ಒಂದು ಸೆವೆನ್ ತರ್ಟಿಗೆಲ್ಲ ಹೊರಡೋರು ಹೊರಡೋರಿದ್ರು. ನಾನು ಸೈಕಲ್ ಹೊಡಿತಾ ಇದ್ನಲ್ಲ, ಭಾಷೆ ಬೇರೆ ಬರ್ತಾ ಇರಲಿಲ್ಲ, ಏನು ಮಾಡೋದು ಏನು ಮಾಡೋದು ಭಯ ಆಗೋದು, ಇವ್ರು ಹೋಗ್ಬೇಕು ಹೇಳ್ಕೊಡೋರು ಹಂಗಲ್ಲ ಹಿಂಗೆ ಅಂತ.
ಹ್ಮ್.
ಬಟ್ ಅವ್ರಿಗೂ ಪೇಷನ್ಸ್ ಹೋಗ್ಬಿಡ್ತಾ ಇತ್ತು ನನಗೆ, ಭಾಷೆ ಹೇಳ್ಕೊಡ್ಬೇಕಾ ಆ್ಯಕ್ಟಿಂಗ್ ಹೇಳ್ಕೊಡ್ಬೇಕಾ ಅನ್ನೋ confusion. But by the end ನಾನು ಸೀರಿಯಲ್ ಬಿಡುವಾಗ she told me, ಸಖತ್ತಾಗಿ ಮಾಡ್ತೀಯಾ, ಸಖತ್ತಾಗಿ ತೆಲುಗು ಇಷ್ಟು ಬೇಗ ಕಲ್ತ್ಕೋತೀಯನೇ ನಾನು ಅನ್ಕೊಂಡಿರ್ಲಿಲ್ಲ.